ಹೆಣ್ಣು ಮಕ್ಕಳು ಚೆನ್ನಾಗಿರ್ಬೇಕು, ಚೆನ್ನಾಗಿ ಬೆಳಿಬೇಕು, ಸಾಧನೆ ಮಾಡಬೇಕು.
ಹ್ಞೂ
ಸುಮ್ಮನೆ ಅಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ, ಅದನ್ನು ಹೆಂಗೆ ಇನ್ಕಮ್ ತೆಗಿಬೇಕು ಅನ್ನೋದನ್ನು ಕಲ್ತ್ಕೋಬೇಕು ನೀವು.
ಹ್ಞೂ
ನಾವು ಯಾವಾಗಲೂ ಪೇರೆಂಟ್ಸ್ ಆಗಿ ನಿಮಗೆ ಪುಷ್ ಮಾಡ್ತೀವಿ. ಸಂಪಾದನೆ ಮಾಡೋದು ನಿಮ್ಮದು, ನಾವು ಬೆಳೆಸೋದು ನಾವು.
ಹಾಯ್ ಫ್ರೆಂಡ್ಸ್,
ಹಾಯ್.
ಏನಮ್ಮ ಏನು ಸಮಾಚಾರ?
ಹಿಂಗೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ, ಸ್ವಲ್ಪ ಬಿಸಿಲು ಕಡಿಮೆ ಆಗಿದೆ.
ಸಿಕ್ಕಾಪಟ್ಟೆ ಬಿಸಿಲಲ್ಲ Bangalore ಲ್ಲಿ. ಸೊ ಇವತ್ತು ಒಂದು ಸ್ವಲ್ಪ ಕೆಲಸ ಕಾರ್ಯಕ್ರಮಗಳು ಇದೆ ಅಂತ ಹೇಳ್ಬಿಟ್ಟು ಆಚೆ ಕಡೆ ಹೋಗ್ತಾ ಇದ್ದೀವಿ. ಸೊ ನಾನು ಆ್ಯಕ್ಚುಲಿ ಏನೋ ಒಂದು shopping ಮಾಡ್ತಾಯಿದ್ದೀನಿ. ಸೊ ಏನು ಬರೀ ಕಾಸು ಜಾಸ್ತಿ ಆಯಿತಾ shopping ಮಾಡ್ತಾಯಿದ್ದೀರಾ ಅಂತಲೇ ಕೇಳ್ತಾರೆ ಜನ. ಆಮೇಲೆ
ಗಾದೆ ಇದೆಯಲ್ಲೇ, ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ. ಬೇಕೇ ಬೇಕು, ಏನು ಮಾಡೋಕ್ಕಾಗಲ್ಲ.
ಈ ಕಂಟೆಂಟ್ ಕ್ರಿಯೇಟರ್ ಆಗಿಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ರೀ. ಒಂದು ಐಟಮ್ ಅಲ್ಲ, ದಿನಾ ಒಂದೊಂದು ಐಟಮ್ ಪರ್ಚೇಸ್ ಮಾಡಬೇಕು. ಸೊ ಏನೂ ಮಾಡೋಕ್ಕಾಗಲ್ಲ, ಇದು ಕಂಟೆಂಟ್ ಕ್ರಿಯೇಟರ್ಸ್ ಭಾಳಾಗಿರುತ್ತೆ. ಸೊ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ಇಲ್ಲಿಂದ ಬರೋ ಇನ್ಕಮ್ನ ಅಲ್ಲಿಗೆ ತೆಗೆದು ಹಾಕ್ಬೇಕಷ್ಟೇ ಆಕ್ಸೆಸರೀಸ್ಗೆ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.
ಸೊ ಇವಾಗ ಹೋಗ್ತಾ ಇದ್ದೀವಿ, ಏನು ತೊಗೋತೀವಿ ಇವತ್ತು, ಏನು ಕತೆ, ಎಲ್ಲೆಲ್ಲಿ ಹೋಗ್ತೀವಿ, ಎಷ್ಟಾಗುತ್ತೆ ಬಜೆಟು ಎಲ್ಲನೂ ಹೇಳ್ತೀನಿ. ಇವತ್ತು ಸ್ವಲ್ಪ ಬರೋಬ್ಬರಿ shopping ಇದೆ ಇವತ್ತು.
ಎಲ್ಲ ಜನಗಳು ನೋಡಿದಷ್ಟು, ವ್ಯೂವರ್ಸ್ ನೋಡಿದಷ್ಟು ನಮಗೆ ಸಹಾಯ ಆಗುತ್ತೆ. ದಯವಿಟ್ಟು ವಿಡಿಯೋಗಳನ್ನ ನೋಡಿ, ಶೇರ್ ಮಾಡಿ.
ಹೋಗ್ತಾ ದಾರಿಯಲ್ಲಿ ಫಸ್ಟು ಎಳ್ನೀರು ಸ್ಟಾಪ್ ಹಾಕಿದ್ದೀವಿ ಇವತ್ತು. ಫಸ್ಟು ಎಳ್ನೀರು ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು.
ನಾವಂತೂ ಮಿಸ್ಸೇ ಮಾಡಲ್ಲ ಈಚೆ ಬಂದರೆ.
ಎಸ್, ಫಸ್ಟ್ ಎಳ್ನೀರು ಕುಡಿಬೇಕು.
ಫ್ರೆಶ್ ಜ್ಯೂಸ್ ಅಂದರೆ ಇದೆ.
ಎಸ್, ದೇಹ ತಂಪಾಗಬೇಕಂದ್ರೆ ಎಳ್ನೀರು ಕುಡಿಬೇಕು. ನಮ್ಮಮ್ಮ ಮಾರ್ಕೆಟ್ಗೆ ಹೋಗಬೇಕು, ಒಂದು ಸ್ವಲ್ಪ ತರಕಾರಿ ಹಣ್ಣೆಲ್ಲ ತೊಗೊಬರ್ಬೇಕು ಅಂತ ಹೇಳಿದ್ರು. ಈ ಮಾರ್ಕೆಟಿಗೆ ಬಂದ್ಬಿಟ್ರಂತೂ ಪಾರ್ಕಿಂಗ್ ಸಮಸ್ಯೆ ಬಹಳಷ್ಟು ಇರುತ್ತೆ. ಅದಕ್ಕೆ ನಾನು ಇಲ್ಲ ಗಾಡಿನ ನಿಲ್ಲಿಸ್ಕೊಂಡು ಕಾಯ್ತಾ ಇದ್ದೀನಿ. ಇವಾಗ ನಮ್ಮಮ್ಮ ಹೋಗಿ ಸ್ವಲ್ಪ ಹಣ್ಣು ತರಕಾರಿನ KR ಮಾರ್ಕೆಟಿಂದ ತರೋದಕ್ಕೆ ಹೋಗಿದ್ದಾರೆ. ಅಯ್ಯೋ, ಹೆಣ್ಮಕ್ಳನ್ನ ಕರ್ಕೊಬಂದರೆ ಇದೆ, ಅಮ್ಮಂದಿರನ್ನ ಕರ್ಕೊಬಂದರೆ ಸ್ಪೆಷಲಿ ಹಣ್ಣು ತರಕಾರಿ ಎಲ್ಲಾದರೂ ಕಂಡ್ರೆ ಸಾಕು ಪ್ಯಾಕಪ್ ಅಂತಾರೆ. ಸೊ ಈ ಕೆಲಸ ಮುಗಿಸ್ಕೊಂಡು ಆಮೇಲೆ ಇನ್ನೊಂದು ಕೆಲ್ಸಕ್ಕೆ ಹೋಗೋಣ. ಹಾಂ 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 ನೋಡಿ, ನಮ್ಮಮ್ಮ ಕೂಲಿಂಗ್ ಗ್ಲಾಸ್ ಹಾಕೊಂಡು ವ್ಯಾಪಾರ ಮಾಡ್ತಾ ಇರೋದು ಕಾಣಿಸ್ತಾ ಇದೆಯಾ? ಜಿಂಗಲಕ್ಕ ಅಂತ. ಓಹೋಹೋ, ಕೂಲಿಂಗ್ ಗ್ಲಾಸ್ ಹಾಕೊಂಡು shopping ನಮ್ಮಮ್ಮ ಸಿರಿ ಬಂದ್ಬಿಟ್ಟದೆ. ಬರ್ತಾರೆ ಬರ್ತಾರೆ ಇವಾಗ ಈ ಕಡೆಗೆ. ಆಹಾ, ಓಹೋ, ಏನಮ್ಮ ಕೂಲಿಂಗ್ ಗ್ಲಾಸ್ ಹಾಕೊಂಡು shopping ಮಾಡ್ತಾ ಇದೀಯಾ?
ಸಂಸಾರ. ಅಯ್ಯೋ, ಬಿಸಿಲಲ್ಲಿ, ಈ ದರ್ಬೇಸಿ ಬಿಸಿಲಲ್ಲಿ ಕೂಲಿಂಗ್ ಗ್ಲಾಸ್ ಹಾಕಬೇಕು ಕೂಲಾಗಿರೋಕ್ಕೆ.
ಓಹೋ ಹೋ ಹೋ, ನಾನು ಇಲ್ಲಿಂದಾನೇ ನಿನ್ ಝೂಮ್ ಆಗ್ತಾ ಇದ್ದೆ. ಏನಂತ ತಗೊಬಂದವ?
ಪೈನಾಪಲ್ 10 ರೂಪಾಯಿ.
10 ರೂಪಾಯ ಪೈನಾಪಲ್ಲು? ಸೈಡಿಗೆ ಬಾ ಸ್ವಲ್ಪ, ನೀನು ಒಬ್ಳೇ ಇರೋದು ನನಗೆ.
ಆಲೂಗಡ್ಡೆ
10 ರೂಪಾಯಿ ಆಲೂಗಡ್ಡೆ ಕೆಜಿ.
ಕೆಜಿ 10 ರೂಪಾಯಿ ಆಲೂಗಡ್ಡೆ.
ಹಾಂ,
ನೋಡ್ರಿ, 10 ರೂಪಾಯಿ ಕೆಜಿ ಆಲೂಗಡ್ಡೆ. ಕ್ಯಾಪ್ಸಿಕಮ್ಮು
20 ರೂಪಾಯಿ ಕೆಜಿ.
ಕೆಜಿ 20. ಅಮ್ಮ, ನಾನು ನೀವು 80 ರೂಪಾಯಿ ಅಮ್ಮ ಮೊನ್ನೆ.
ಕೆಜಿ 20. ಬನ್ನಿ ಮಾರ್ಕೆಟ್ಗೆ.
ಕೆಜಿ 20 ಕ್ಯಾಪ್ಸಿಕಮ್, 80 ರೂಪಾಯಿ ಕ್ಯಾಪ್ಸಿಕಮ್ಮು. ಸೀರಿಯಸ್ಲಿ?
ದಪ್ಪ ಆಲೂಗಡ್ಡೆ ಬೇಕಂದ್ರೆ 20 ರೂಪಾಯಿ. ನಾನು 2.5 ಕೆಜಿ ಆಲೂಗಡ್ಡೆ.
ಓಹೋ ಹೋ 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 ಹೋ.
ಇದು ನಾನು ಇದು ಮಾಡೋಕ್ಕೆ, ಚಪಾತಿಗೆ ಕುರ್ಮ ಮಾಡೋಕ್ಕೆ.
ಇದು ಪೈನಾಪಲ್ 10 ರೂಪಾಯಾ?
ಬರೀ 10 ರೂಪಾಯಿ.
ನೋಡ್ರಿ, 10 ರೂಪಾಯಿ ಪೈನಾಪಲ್ಲು.
ನನ್ನ ಸೈಜ್ ಬೇಕಂದ್ರೆ 20 ರೂಪಾಯಿ, ನಿನ್ನ ಸೈಜ್ ಸಣ್ಣ.
ಓ, ಏನು ಇಷ್ಟೊಂದು ತಗೊಬಂದಿದ್ಯಾ ಪೈನಾಪಲ್ಲು?
ಯಾವ ಸೊಪ್ಪು ತೊಗೊಂಡ್ರು 10 ರೂಪಾಯಿ ಕಟ್ಟು.
ಸೊಪ್ಪು ಎಲ್ಲ 10 ರೂಪಾಯಿ ಕಟ್ಟು.
ಹಾಂ, ಸಾಲದಾ?
ಓ, ಇನ್ನೊಂದು ತಗೊಬಂದವ?
ಇದು ಕೊತ್ತಂಬರಿ ಸೊಪ್ಪು, ನಾಟಿ ಸೊಪ್ಪು, ಪುದೀನ ಇದೆಲ್ಲ.
ಕೊತ್ತಂಬರಿ ಎಷ್ಟು?
ಕೊತ್ತಂಬರಿ ಒಂದೇ 20 ರೂಪಾಯಿ. ಈ ನಾಟಿ ನೋಡು ಜೋಡಿ ಪುದೀನ ಬರೀ 10 ರೂಪಾಯಿ.
ಹಾಂ. ಓ
ಒಂದು ಎಷ್ಟಪ್ಪ ಇದೆ ನೋಡು ಕಟ್ಟು, ಎಷ್ಟಪ್ಪ ಇದೆ ನೋಡು ಕಟ್ಟು. ನಾಟಿ ಚೆನ್ನಾಗಿದೆ.
ಹೋ ಹೋ ಹೋ.
10 ರೂಪಾಯಿ ಕರಿಬೇವು.
ಹಾಂ,
ಆಯ್ತು, ಒಂದು 200 ರೂಪಾಯಿನಲ್ಲಿ ಸಾಮಾನು ತಗೊಂಡು ಬಂದಿದ್ದೀನಿ.
ಏನು ಜಾಸ್ತಿ ತಂದಿಲ್ಲ, ಬರೀ ಇದಿದೆ ತಗೊಂಬಂದಿದ್ಯಾ?
ಸಾಕು, ಸಂಸಾರ ಆಗಲ್ಲ.
ಓಕೆ. ಹಾಂ ಹಾಂ, ಒಂದು 200 ರೂಪಾಯಿ shopping ಮಾರ್ಕೆಟಲ್ಲಿ ಗಾಗಲ್ಸ್ ಹಾಕೊಂಡು ಇವತ್ತು ಹೋಗೋಣ.
ರಯ್ಯ ಮತ್ತು ತುಂಬ್ಕೊಂಬ ಡಿಕ್ಕಿಗೆ.
ಎಸ್. ಹಾಂ ಹಾಂ, ನೋಡಿ ಈಗ ಸಂಸಾರ, ಡಿಕ್ಕಿ ಒಳಗಡೆ ಸಂಸಾರ.
ಕಳ್ಳ ಏನು ಮಾಡೋಕ್ಕಾಗಲ್ಲ. ಇದು ಹಿಡಿಯುತ್ತಾ?
ಕ್ಯಾಪ್ಸಿಕಮ್ ಎತ್ಬಿಟ್ಟು ಅದನ್ನ ಹಾಕ್ಬೇಕಷ್ಟೆ. ಅದೆಲ್ಲ ಕಿತ್ತಾಕ್ಬಿಡ್ಬೇಕಿತ್ತು, ಚುಚ್ಚುತ್ತಲ್ಲ.
ಬೇಗ ಹಾಳಾಗೋಗುತ್ತೆ. ಯಾವತ್ತು ಮಾರ್ಕೆಟಲ್ಲಿ ತಂದರೆ ಇದ್ರ ಸಮೇತನೇ ತರಬೇಕು.
ಹ್ಞೂ
ಇಲ್ಲ ಅಂದರೆ ಈ ನೊಣಗಳು ಬರುತ್ತಲ್ಲ ಸ್ವೀಟ್ ತಿನ್ನೋಕ್ಕೆ, ಬೇಗ ನಾಶನ ಮಾಡಿಬಿಡುತ್ತೆ ಹಣ್ಣುಗಳನ್ನ.
ಹ್ಞೂ
ಯಾವತ್ತೂ ಹಿಂಗೆ ತಗೋಬೇಕು.
ಹ್ಞೂ
ಹೋದ್ರಾಯ್ತು, ನಾವು ಯಾವಾಗ ಬಿಡಿಸ್ತೀವೋ ಅದನ್ನ ಕಿತ್ತು ಬಿಸಾಕಿದ್ರೆ ಆಯಿತು.
ಹ್ಞೂ ನೀನು ಹಾಕಿ ಹಾಕು.
ಇನ್ನೇನಿಲ್ಲ, ಆಗಲ್ಲ ಅವೆಲ್ಲ
ಇಲ್ಲ, ಈ ಸೈಡಲ್ಲಿ ಹಾಕ್ಬೋದು ಏನಾದರೂ. ಒಂದು ಪೈನಾಪಲ್ ಹಾಕು ಬಿದೋಗಿರೋದು.
ಹಾಳಾಗತ್ತೆ. ಎಲ್ಲಿದೆ? ಯಾವತ್ತು ಹಿಂಗೆ ತಗೋಬೇಕು. ನಾವು ಭಾರ ಅಂತೀವಿ, ಇದನ್ನ ಓಪನ್ ಮಾಡಿದ್ರೆ ಹಣ್ಣು ಹಾಳಾಗತ್ತೆ, ಜಾಸ್ತಿ ದಿನ ಇಟ್ಕೊಳಕ್ಕಾಗಲ್ಲ.
ಹ್ಞೂ, ಸೊ ಇದನ್ನೆಲ್ಲ ಅಲ್ಲೇ ಇಡು ವಾಪಸ್.
ಯಾವ ಇವೆಲ್ಲ
ಸಂಸಾರದಲ್ಲಿ. ಓಕೆ ಫ್ರೆಂಡ್ಸ್, ಈಗ ಹೋಗೋಣ. ನಮ್ಮ ಅಮ್ಮನ shopping ಮುಗೀತು, ಇವಾಗ ನಂದು shopping ನೆಕ್ಸ್ಟು. ಹ್ಞೂ ಹ್ಞೂ
ನಮ್ದೆಲ್ಲ ಲೋಕಲ್ ಅಮ್ಮ, ಲೋಕಲ್ ಮಾರ್ಕೆಟಲ್ಲಿ
ನೀವು ಲೋಕಲ್ ತೊಗೊಂಡ್ರು ಹೊಟ್ಟೆ ಪಾಡಿಗೋಸ್ಕರ ತಾನೇ ತೊಗೊಂಡಿದ್ದೀರಾ?
ಸ್ವಲ್ಪ ಕಡಿಮೆ ರೇಟಲ್ಲಿ ತಗೋತೀವಿ. ನೀವು ಹಂಗೆ ನಮ್ಮ ಥರ ಕಡಿಮೆ ರೇಟಲ್ಲೆಲ್ಲ ತಗೊಬಂದ್ಬಿಡಿ, ನೋಡೋಣ
ಹಾಂ, ಓಕೆ.
ನೋಡೋಣ.
ಮಿಕ್ಕಿರೋದು ಇಲ್ಲಿ ಇಟ್ಕೊಂಡು ಹೋಗೋದಯ್ಯ. ಹ್ಞೂ,
ಏನೊಂದು 200-250 ರೂಪಾಯಿ ಒಳಗಡೆ ಎಲ್ಲ ಆಗೋಯ್ತು ಸಂಸಾರ, ಸಾಕು. ಕ್ಯಾಪ್ಸಿಕಮ್ಮು ಆಲೂಗೆಡ್ಡೆಲಿ ಗ್ರೇವಿ ಮಾಡ್ತೀನಾ?
ಯಮ್ಮಿ.
ಆಹಾ,
SP ರೋಡಿಗೆ ಬಂದಿದ್ದೀವಿ ನಾವು. ಇಲ್ಲಿ ಪಾರ್ಕಿಂಗು ಭಾಳ ಸಮಸ್ಯೆ, ಎಲ್ಲೋ ಒಂದು ಕಡೆ ಗಾಡಿನ ಹಾಕಿದ್ದೀವಿ. ಇವಾಗ ವೆಯ್ಟಿಂಗು ಮಾಡಿಬಿಟ್ಟು ನಾವು ಹೋಗ್ಬೇಕಾಗಿರೋ ಅಂಗಡಿ ಅಲ್ಲೈತೆ, ಅಲ್ಲಿಗೆ ಹೋಗಿ ತಗೊಳ್ಳೋಣ. ನಮ್ಮಮ್ಮ ಫುಲ್ ಚಕ್ಲಿ ಮಿಠಾಯಿ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ ಇವಾಗ.
ನಾನು ಹೋದ ಜಾಗದಲ್ಲೆಲ್ಲ ನಂಗೆ ಕಂಫರ್ಟಬಲ್ ಹೋಟ್ಲು, ದೊಡ್ಡ ಸ್ಟಾರ್ ಹೋಟ್ಲು ಕರ್ಕೊಂಡ್ರು ಹಿಂಗೆ ಕೂರೋದು. ನಮ್ಮ ಕೈಲಿ ಆಗಲ್ಲ ನೋವು.
ಇವಾಗ ನೋಡಿ, ನೀವು ಯಾವುದು ಅಂಗಡಿ ಹೋಗ್ತೀವಿ,
ಅಲ್ಲ, ವಿಡಿಯೋ ಮಾಡ್ತಾಯಿದ್ದೀನಿ ನಾನಿಲ್ಲಿ.
ಏನು ತೊಂದರೆ ಇಲ್ಲ.
ನೀವು ನೋಡಿ, ಯಾವುದು ಅಂಗಡಿ ಹೋಗ್ತಾವೆ, ಟೇಬಲ್ ಮೇಲೆ ಕೂತ್ಕೊಳ್ಳಿ, ಈ ಥರ ಕಂಫರ್ಟ್ ಎಲ್ಲೂ ಇಲ್ಲ.
ಆಗಲ್ಲ ನನಗೆ ಕೂರಕ್ಕೆ ಬರೋದೇ ಇಲ್ಲ.
ಹಾಂ, ಟೇಬಲ್ ಮೇಲೆ.
ಮೂರನೇ ಫ್ಲೋರ್ ಅಂದ್ರೆ ಕೆಳಗಡೆ ನಿಂತಿರ್ತೀನಿ ನಾನು.
ಹಾಂ, ಅಷ್ಟೆ.
ಇಲ್ಲಪ್ಪ.
ಸೊ ಇವಾಗ ನಮ್ಮಮ್ಮ ಫುಲ್ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ನನಗೆ, ಅಲ್ವಮ್ಮ?
ಹೌದು ಮಾ, ಹೆಣ್ಣು ಮಕ್ಕಳು ಚೆನ್ನಾಗಿರ್ಬೇಕು, ಚೆನ್ನಾಗಿ ಬೆಳಿಬೇಕು, ಸಾಧನೆ ಮಾಡಬೇಕು.
ಹಾಂ.
ಸುಮ್ಮನೆ ಅಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ, ಅದನ್ನು ಹೆಂಗೆ ಇನ್ಕಮ್ ತೆಗಿಬೇಕು ಅನ್ನೋದನ್ನು ಕಲ್ತ್ಕೋಬೇಕು ನೀವು. ನಾವು ಯಾವಾಗಲೂ ಪೇರೆಂಟ್ಸಾಗಿ ನಿಮಗೆ ಪುಷ್ ಮಾಡ್ತೀವಿ. ಸಂಪಾದನೆ ಮಾಡೋದು ನಿಮ್ಮದು, ನಾವು ಬೆಳೆಸೋದು ನಾವು.
ನೋಡಿದ್ರಾ ನೋಡಿದ್ರಾ, ಲಕ್ಕಿ ಮಾಮ್ ಅನ್ನೋದು ಇದಕ್ಕೇನೆ ನಾವು.
ಜನ ಬೆಳೆಸ್ತಾರೆ ಮಿಕ್ಕಿದ್ನ. ಬೆಳೆಸ್ತಾರೆ, ಜನ ಬೆಳೆಸ್ತಾರೆ.
ಹಾಂ,
ಹೆವಿ.
ಏನು shopping ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತೀನಿ. ತುಂಬ ಜನಕ್ಕೆ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಇರೋದಿಲ್ಲ, ಯಾಕಂದರೆ ಇದು ಲೈಫ್ ಸ್ಟೈಲ್ ವ್ಲಾಗ್ ಆಗಿರೋದ್ರಿಂದ ನಿಮಗೆ ಕಂಪ್ಲೀಟಾಗಿ ವಿಡಿಯೋ ಬೇಕು ಅಂತ ಹೇಳಿದ್ರೆ, ಕ್ಯಾಮ್ರಾಸ್ ಬಗ್ಗೆ ರಿವ್ಯೂಸ್ ಬೇಕು ಅಂತ ಹೇಳಿದ್ರೆ ನನ್ನ ಮತ್ತೊಂದು ಚಾನಲ್ ಇದೆ ಸ್ವಾತಿಯಾರ್ ಅಂತ. ಕಂಪ್ಲೀಟ್ ಮೋಟೋ ವ್ಲಾಗಿಂಗು ಮತ್ತು ರಿವ್ಯೂಸ್ಗಳನ್ನ ಅಲ್ಲಿ ಕೊಡ್ತಾ ಇರ್ತೀನಿ. ನೀವು ಅಲ್ಲಿಗೆ ಜಂಪ್ ಆಗ್ಬೋದು ವಿಡಿಯೋ ರಿವ್ಯೂ ನೋಡೋದಕ್ಕೆ ಕ್ಯಾಮ್ರಾದು. ಬದವೇ ನಾನು ಇವತ್ತು ಎಲ್ಲಿದ್ದೀನಿ ಅಂತ ಹೇಳಿದ್ರೆ G2 products ಅಂತ ಹೇಳ್ಬಿಟ್ಟು ಇಲ್ಲೇನೆ SP ರೋಡಲ್ಲಿ ಇರುವಂಥ ಒಂದು ಶಾಪಿಗೆ ಬಂದಿದ್ದೀನಿ.
SP ರೋಡಲ್ಲಿ Kannada, ಇದು ನಗರದ ಪೇಟೆ, SP ರೋಡ್ ಹಾಲ್ ಏರಿಯಾ.
ನಗರ್ಪೇಟೆಯಲ್ಲಿದ್ದೀನಿ. ಕಂಪ್ಲೀಟಾಗಿ ಮೋಟೋ ವ್ಲಾಗಿಂಗ್ ಸೆಟಪ್ ಆಗಿರ್ಬೋದು ಅಥವಾ ಏನು ನಮ್ಮಂಥವ್ರಿಗೆ ಆಕ್ಸೆಸರೀಸ್ಗಳು ಏನು ಬೇಕು, ಆ್ಯಕ್ಷನ್ ಕ್ಯಾಮ್ರಾಗಳು ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಸೊ ಇವತ್ತು ನಮ್ಮಮ್ಮ ದೊಡ್ಡ ಮನ್ಸು ಮಾಡಿಬಿಟ್ಟು ನನಗೆ ಏನೇನೋ ಕೊಡಿಸ್ತಾ ಇದ್ದಾರೆ. ಸೊ ಇವಾಗ ವೆರಿ ಇಂಪಾರ್ಟೆಂಟು Insta 360 X3 ತೊಗೊಂಡಿದ್ದೀನಿ. ಇದ್ರ ಕಂಪ್ಲೀಟ್ ರಿವ್ಯೂ ನನ್ನ ಚಾನಲ್ ಬರುತ್ತೆ ನೋಡಿ. ಜೊತೆಗೆ GoPro Hero 11 ನನ್ನ ಹತ್ರ Hero 8 ಇತ್ತು ಮತ್ತು Hero 5 ಇತ್ತು.
ಮತ್ತು ಹೀರೋ 5.
ಇವಾಗ ಇದೆರಡು ಸಾಕು ಬೇಡ ಅಂತ ಹೇಳ್ಬಿಟ್ಟು ಅಪ್ಗ್ರೇಡ್ ಆಗ್ತಾ ಇದ್ದೀನಿ. ಇದೆರಡೂ ಅವ್ರಿಗೆ ಕೊಟ್ಬಿಟ್ಟು ಹೊಸ 11ಗೆ ಅಪ್ಗ್ರೇಡ್ ಆಗ್ತಾ ಇದ್ದೀನಿ. ಇನ್ನು ಮುಂದೆ ನನ್ನ vlogs ಎಲ್ಲ ಸಖತ್ತಾಗಿ ಫುಲ್ ಕ್ಲಾರಿಟಿಯಲ್ಲಿ ಬರುತ್ತೆ ಅಂತ. ಈ ಕರಿಮಣಿ ಮಾಲೀಕ ಇವಾಗ ಇರೋದಿಲ್ಲ, ಹೊಸ ಕರಿಮಣಿ ಮಾಲೀಕ ಬರ್ತಾ ಇದ್ದಾನೆ. ಸರಿ,
ಓಕೆ, happy journey.
ಇದು ನಮ್ಮ shopping. ಬಿಲ್ಲೆಲ್ಲ ಎಷ್ಟಾಯಿತು ಅಂತ ಹೇಳಿ ನಿಮಗೆ ಬೇಕು ಕ್ಯೂರಿಯಾಸಿಟಿ ಇದೆ ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿ ರಿವ್ಯೂ ನೋಡ್ಕೊಂಬನ್ನಿ. ಆವಾಗ ನಿಮಗೆ ಕಂಪ್ಲೀಟ್ ಪ್ರೈಸ್ ಡೀಟೇಲ್ಸು, ಹಾಗೆಯೇ ನೀವೇನಾದರೂ ಈ ಶಾಪಲ್ಲಿ ತೊಗೋಬೇಕು ಅಂತ ಹೇಳಿದ್ರೆ ಅಡ್ರೆಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವರೇನೇ ಅಸಿಸ್ಟ್ ಮಾಡ್ತಾ ಇರೋದು ನಮಗೆ.
ನಾನು ಗೋಪಾಲ್, G2 products ಅಂತ. ಸೊ ನಿಮ್ಗೆ ಏನಾದರೂ ಆಕ್ಸರೀಸ್ ಬೇಕು, ಇನ್ಸ್ಟಾ, DJI ಮತ್ತು ಗೋಪ್ರೋ ನಿಮ್ಗೆ ಏನಾದರೂ ಬೇಕು ಎಲ್ಲ ಸಿಗುತ್ತೆ. ಪ್ಲಸ್ ನಮ್ಮ ಹತ್ರ ಯೂಸ್ಡ್ ಆ್ಯಕ್ಷನ್ ಕ್ಯಾಮ್ರಾಸ್ ಕೂಡ ಸಿಗುತ್ತೆ. ಸೊ ಎಕ್ಸಾಂಪಲ್ ನೋಡಿ, ಇವಾಗ ನೀವು ಹೊಸದು ತೊಗೊತಾ ಇದ್ದೀರಾ, ಬಟ್ ಇದು ನೀವು ಹಳೇದು ಕೊಟ್ಟೆ. ಸೊ ನಮ್ಮ ಹತ್ರ ಅಪ್ಗ್ರೇಡು ಆಗುತ್ತೆ, ಬೈ ಬ್ಯಾಕು ಆಗುತ್ತೆ. ಪ್ಲಸ್ ನಿಮ್ಗೆ ಇವಾಗ ನೋಡಿ 5,000 6,000 ಮೋಟೋ ವ್ಲಾಗಿಂಗ್ ಬಜೆಟ್ ಅದು ಕೂಡ ನಮ್ಮ ಹತ್ರ ಸಿಗುತ್ತೆ. ಸೊ ಏನೋ ನೀವು ಹೊಸದು ತೊಗೊಳ್ಬೇಕು ಆ ಥರ ಅಲ್ಲ, because ಒಂದೊಂದು ಬಜೆಟ್ ಇರಲ್ಲ. ಸೊ ಇವಾಗ ಒಂದು ಎಕ್ಸಾಂಪಲ್ ಇವ್ರ ಹತ್ರ ಒಂದು 5-10 thousand budget, but moto vlog setup ಮಾಡಬೇಕು, ಅದು ಆಗುತ್ತೆ. ಬಟ್ ಅದು ಗೋಪ್ರೋ ಬ್ರ್ಯಾಂಡಲ್ಲೇ ಆಗುತ್ತೆ. ಬಟ್ ನಮ್ಮ ಹತ್ರ ಇರೋ ಮೂರು ಬ್ರ್ಯಾಂಡ್ಸು, ಬಟ್ ನಿಮ್ಗೆಲ್ಲ ಆಕ್ಸರೀಸ್ ಸಿಗುತ್ತೆ. ಪ್ರತಿಯೊಂದು ಮೋಟೋ ವ್ಲಾಗಿಂಗ್ ಸೆಟಪ್ ಇಲ್ಲ ವ್ಲಾಗಿಂಗ್ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಡ್ತೀನಿ. ಪ್ಲಸ್ ಬೈಕಿಂಗ್ ಮೋಡ್ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಡ್ತೀನಿ.
ಸೊ ನಿಮಗೆ ಸ್ವಲ್ಪ ಆವ್ರೇಜ್ ಐಡಿಯಾ ಬಂದಿರುತ್ತಲ್ವಾ ಇವಾಗ ಅವ್ರು ಏನು ಹೇಳಿದ್ರು ಅಂತ ಹೇಳಿ. ಸೊ ನಿಮಗೆ ಮೋಟೋ ವ್ಲಾಗಿಂಗ್ ಸೆಟಪ್ ಬೇಕು ಅಂತ ಹೇಳಿದ್ರೆ, ನೀವು ಯೂಟ್ಯೂಬರ್ ಆಗಬೇಕು ಅಂತ ಹೇಳಿದ್ರೆ ಒಂದಷ್ಟು ಜುಗಾಡ್ಗಳನ್ನ ಮಾಡಬೇಕು, ಒಂದಷ್ಟು ಆಕ್ಸೆಸರೀಸ್ನ ಕಂಪಲ್ಸರಿ shopping ಮಾಡಬೇಕು. ಅದ್ರ ಬಗ್ಗೆ ನಾನು ರಿವ್ಯೂ ನನ್ನ ಸ್ವಾತಿ ಆರ್ ಚಾನಲಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿಂದ ಅಲ್ಲಿ ಸ್ವಲ್ಪ ಜನ ಸಪೋರ್ಟ್ ಮಾಡಿ. ಅಮ್ಮ X3 unboxing ಮಾಡಿಬಿಡು, ನಿನ್ನ ಕೈಯಲ್ಲಿ ಒಳ್ಳೇದಾಗಲಿ, ಈ ಥರ ಇನ್ನೂ ಒಂದಷ್ಟು ಕ್ಯಾಮ್ರಾಸ್ ಬರ್ತಾ ಇರಲಿ ಮನೆಗೆ ಅಂತ.
ಒಳ್ಳೇದಾಗಲಿ. ನನ್ನ ಮಗಳದು ಸಬ್ಸ್ಕ್ರೈಬರು ಪಯಣ ವಿತ್ ಸ್ವಾತಿ, ಅದ್ರ ಜೊತೆಗೆ ನಮ್ಮ ಕ್ಯಾಟ್ ಫ್ಯಾಮಿಲಿ ಜೊತೆಗೆ ಎಲ್ಲ ಇನ್ನೂ ತುಂಬ ಚೆನ್ನಾಗಿ ಕ್ಲಾರಿಟಿ ಬರುತ್ತೆ. ಇನ್ನು ಫೋಟೋ ವೀಡಿಯೋಸ್ ಸೂಪರಾಗಿರುತ್ತೆ ಇನ್ನು ನೋಡಿ. ಇದರಿಂದಲೇ ನಾವು ನೆಕ್ಸ್ಟ್ ವೀಡಿಯೋ ಮಾಡೋದು. ನಿಮಗೆ ಒಂದು ಫುಟೇಜ್ ಮಾಡಿನೂ ಕಳಿಸ್ತೀವಿ, ನೋಡಿ ಹೇಗಿದೆ ಅಂತ ರಿವ್ಯೂ.
ನೀನು ಇಟ್ಕೊಂಡು ಓಪನ್ ಮಾಡೋದನ್ನ ಇಲ್ಲಿ. ನಿಧಾನ, ಆಮೇಲೆ ಐಫೋನ್ ಬಾಕ್ಸ್ ತೆಗ್ದಾಗ ದಬಾಕ್ಬಿಡುತ್ತಲ್ಲ.
ಅದು ಕ್ಯಾಮ್ರಾ ಬೌನ್ಸ್ ಆಗ್ಬಿಡುತ್ತೆ. ಇಲ್ಲ, ಹುಷಾರು, ಆರಾಮಾಗಿ ಆರಾಮಾಗಿ.
ಹಾಂ, ಸಾಕು ಸಾಕು, ಬೆಂಡ್ ಮಾಡ್ಬಿಡ. ಚಡಾನ್, ನೋಡಿ ಇದು ಹೊಸ ಕ್ಯಾಮ್ರಾ. ಸೊ ಇವಾಗ ಹೀರೋ 11ಗೆ ಅಪ್ಗ್ರೇಡ್ ಆಗಿದ್ದೀವಿ. ಅಮ್ಮ ಓಪನ್ ಮಾಡು ಬಾಕ್ಸ್. ಹೊಸ ಗೋಪುರ ಬಂತು.
ಇನ್ನು ವೀಡಿಯೋಗಳೆಲ್ಲ ಝೂಮ್ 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 ಅಂತ ಬರ್ತಾರೆ, ಚಟ ಪಟ ಚಟ ಪಟ ಅಂತ ನೋಡ್ತಾ ಇರಿ ನೀವು ವೀಡಿಯೋಗಳನ್ನ.